ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನ ರಾಜ್ಯವರ್ಣನೆ ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ವಾಲ್ಮೀಕಿ ಋಷಿಗಳು ರಚಿಸಿದ ರಾಮಾಯಣ ಕಾವ್ಯವನ್ನು ಆ ರಘುನಾಥನ ಪುತ್ರರಾದಂತಹ ಲವಕುಶರು ಗಾನ ಮಾಡುತ್ತಿದ್ದಾರೆ. ದಶರಥ ಮಹಾರಾಯನು ವೇದಾರ್ಥಗಳ ಸಕಲ ತತ್ವ ರಹಸ್ಯಗಳನ್ನು, ಮುಂದೆ ಬರುವ ವೃತ್ತಾಂತಗಳನ್ನು ಬಲ್ಲವನಾಗಿ, ಪ್ರಜೆಗಳಿಗೆ ಪ್ರಿಯನಾಗಿ, ಅತ್ಯಂತ ತೇಜಸ್ಸುಳ್ಳವನಾಗಿ, ವಿದ್ಯುಕ್ತ ಪ್ರಕಾರದಲ್ಲಿ ಯಾಗಗಳನ್ನು ಮಾಡಿ ಜಿತೇಂದ್ರಿಯನಾಗಿದ್ದನು. ಅವನು ಧರ್ಮಿಷ್ಠನಾಗಿ ಇಕ್ಷ್ವಾಕು ವಂಶದ ರಾಯರಲ್ಲಿ ಮಹಾಪ್ರಸಿದ್ಧನಾಗಿ, ವಸಿಷ್ಠಾದಿ ಮಹಾಮುನಿಗಳಿಗೆ ಸಮಾನವಾದ ಚರಿತ್ರವುಳ್ಳವನಾಗಿ, ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧನಾಗಿದ್ದನು. ಮತ್ತು ಅವನು ಭುಜಬಲ ಪರಾಕ್ರಮವುಳ್ಳವನಾಗಿ ಸಮಸ್ತ ರಾಜಸಮೂಹವನ್ನು ಜಯಿಸಿ ಧನ ಧಾನ್ಯಾದಿ ಸಮಸ್ತ ವಸ್ತು ಸಂಗ್ರಹದಿಂದ ದೇವೇಂದ್ರ ಕುಬೇರರಿಗೆ ಸಮಾನನಾಗಿ, ಪೂರ್ವದಲ್ಲಿ ವೈವಸ್ವತ ಮನುವು ಯಾವ ಪ್ರಕಾರದಿಂದ ಜಗತ್ತನ್ನು ಪರಿಪಾಲಿಸಿ ಮಹಾ ಕೀರ್ತಿವಂತನಾಗಿದ್ದನು, ಆ ಪ್ರಕಾರದಲ್ಲಿ ಸಮಸ್ತ ಭೂಮಂಡಲವನ್ನು ಪರಿಪಾಲಿಸುತ್ತಿದ್ದನು. ಈ ಪ್ರಕಾರದಲ್ಲಿ ಮೂರು ಪುರುಷಾರ್ಥಗಳನ್ನು ಪರಿಪಾಲಿಸಿ ದೇವೇಂದ್ರನ ಅಮರಾವತಿಯನ್ನು ರಕ್ಷಿಸುವ ರೀತಿಯಲ್ಲಿ ಅಯೋಧ್ಯ ಪಟ್ಟಣವನ್ನು ರಕ್ಷಿಸುತ್ತಿದ್ದನು. ಆಗ ಆ ಪಟ್ಟಣದಲ್ಲಿ ಸಮಸ್ತ ಜನರು ಅತ್ಯಂತ ಸಂತುಷ್ಟ ಚಿತ್ತರಾಗಿ, ಧರ್ಮನಿಷ್ಠರಾಗಿ, ವೇದಶಾಸ್ತ್ರಾರ್ಥ ತತ್ವಜ್ಞರು ತತ್ವಜ್ಞರಾಗಿದ್ದರು. ಸಮಸ್ತ ಜಾತಿಯವರು ತಮ್ಮ ತಮ್ಮ ಜಾತಿಯ ಆಚಾರಗಳಿಂದಲೇ ನಡೆಯುವಂತಹವರಾಗಿ ಸತ್ಯವಾದಿಗಳಾಗಿದ್ದರು. ಆ ಪಟ್ಟಣದಲ್ಲಿ ಒಬ್ಬನಾದರೂ ಅಲ್ಪಾಯುಷ್ಯವುಳ್ಳವನಿರಲಿಲ್ಲ. ಕುಟುಂಬಿ ಇಲ್ಲ ಕುಟುಂಬಿಯಲ್ಲದವನಿಗೂ ಧನಧಾನ್ಯಗಳು ಮೊದಲಾದ ಇಷ್ಟವಸ್ತುಗಳು ಇಲ್ಲದವ ಇಲ್ಲದವನು, ಕಾಮಿಯೂ ನಿಂದಿತನು ಅಸತ್ಯವನ್ನು ನುಡಿಯುವವನು ಒಬ್ಬನೂ ಇರಲಿಲ್ಲ. ವಿದ್ವಾಂಸನಲ್ಲದೆ ನಾಸ್ತಿಕನಾಗಿ ಧರ್ಮವಿಲ್ಲ ದೈವವಿಲ್ಲ ಎಂಬುವವನೇ ಇರಲಿಲ್ಲ. ಅತ್ಯಂತ ವ್ಯಗ್ರ ಚಿತ್ತನಾಗಿ ಶಿಷ್ಟನಲ್ಲದೆಯೂ ಜಿತೇಂದ್ರನಲ್ಲದೆಯೂ ಇದ್ದವನು ಒಬ್ಬನೂ ಇರಲಿಲ್ಲ. ಈ ಪ್ರಕಾರದಲ್ಲಿ ಸಮಸ್ತರಾದ ಸ್ತ್ರೀ ಪುರುಷರು ಧರ್ಮಶೀಲರಾಗಿ ನಿಯಮಸ್ಥರಾಗಿದ್ದರು. ಕುಂಡಲವಿಲ್ಲದವನು, ಕಿರೀಟವಿಲ್ಲದವನು, ಕಂಠಮಾಲೆ ಮೊದಲಾದ ಭೂಷಣಗಳಿಲ್ಲದವನು, ಅಲ್ಪ ಭೋಗವನ್ನು ಅನುಭವಿಸುತ್ತಿದ್ದವನು, ಮೃಷ್ಟಾನ್ನ ಭೋಜನಗಳು ಇಲ್ಲದಿದ್ದವನು, ಸಮಸ್ತ ಸುಗಂಧಾನುಲೇಪನಗಳು ಇಲ್ಲದಿದ್ದವನು, ಸತ್ಪಾತ್ರರಲ್ಲಿ ದಾನವನ್ನು ಕೊಡದಿದ್ದವನು, ಅಹಿತಾಗ್ನಿಯಲ್ಲದವನು, ಯಜ್ಞವನ್ನು ಮಾಡದವನು, ಬಹುಶಾಸ್ತ್ರಾಭ್ಯಾಸವನ್ನು ಮಾಡದಿದ್ದವನೂ ಇರಲಿಲ್ಲ. ಮತ್ತು ಆ ಪಟ್ಟಣದಲ್ಲಿ ಜಾತಿ ಸಂಕರವುಳ್ಳವನೇ ಇರಲಿಲ್ಲ. ಸಮಸ್ತ ಜನಗಳು ಜಿತೇಂದ್ರಿಯರಾಗಿ ಧರ್ಮದಲ್ಲಿ ನಿರತನಾಗಿ ಸದಾ ವೇದಾಧ್ಯಯನ ಪರರಾಗಿ ನಿಷ್ಠೆಯುಳ್ಳವರಾಗಿ ದಾನ ಪ್ರತಿಗ್ರಹ ಪರರಾಗಿದ್ದರು. ನಾಸ್ತಿಕನಾಗಿ ಹುಸಿಯನ್ನು ನುಡಿದು ಶಾಸ್ತ್ರಾಭ್ಯಾಸವನ್ನು ಮಾಡದೆ ಅಸೂಯೆಯುಳ್ಳವನಾಗಿ ವಿದ್ವಾಂಸನಲ್ಲದೆ ದುರಾಸಕ್ತನಾಗಿದ್ದವನೇ ಇರಲಿಲ್ಲ. ಶಿಲ್ಪ ಕಲ್ಪ ವ್ಯಾಕರಣಾದಿ ಷಡಂಗಗಳನ್ನು ಅರಿಯದವನೇ ಇರಲಿಲ್ಲ. ದಾನ ಧರ್ಮಗಳೆಲ್ಲದೆ ಸಹಸ್ರ ಬ್ರಾಹ್ಮಣ ಭೋಜನಗಳನ್ನು ಮಾಡಿಸದೇ ಇದ್ದವನೇ ಇರಲಿಲ್ಲ. ದೀನನಾಗಿ ಚಿಂತೆಯಿಂದ ವ್ಯಥೆ ಪಡುವ ಮನುಷ್ಯನೇ ಇರಲಿಲ್ಲ. ಐಶ್ವರ್ಯವಿಲ್ಲದೆ ದೀನನಾಗಿ ಕುರೂಪಿಯಾಗಿದ್ದವನೇ ಇರಲಿಲ್ಲ. ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂಬ ನಾಲ್ಕು ಜಾತಿಯವರು ದೇವಪೂಜೆ ಅತಿಥಿ ಸತ್ಕಾರಗಳನ್ನು ಮಾಡಿ ಪರರು ಮಾಡಿದ ಉಪಕಾರವನ್ನು ಮರೆಯದೆ ದಾನಶೀಲನಾಗಿ ಪರಾಕ್ರಮಿಗಳಾಗಿ ದೀರ್ಘಾಯುಷ್ಮವಂತ ದೀರ್ಘಾಯುಷ್ಯವಂತರಾಗಿ ಧರ್ಮವನ್ನು ಸತ್ಯವನ್ನು ಆಶ್ರಯಿಸುವಂಥವರಾಗಿ ಮಕ್ಕಳು ಮೊಮ್ಮಕ್ಕಳೊಡನೆ ಕೂಡಿ ಸುಖದಿಂದಿದ್ದರು. ಸಮಸ್ತ ಜಾತಿಗಳವರು ತಮ್ಮ ಜಾತಿ ಧರ್ಮಗಳನ್ನು ಬಿಡದೆ ಸ್ವಧರ್ಮದಲ್ಲಿಯೇ ನಿರತರಾಗಿದ್ದರು. ಪೂರ್ವದಲ್ಲಿ ವೈವಸ್ವತ ಮನುವು ಭೂಮಂಡಲವನ್ನು ರಕ್ಷಿಸಿದ ಪ್ರಕಾರದಲ್ಲಿ ದಶರಥ ಮಹಾರಾಯನು ಅಯೋಧ್ಯ ಪಟ್ಟಣದಲ್ಲಿದ್ದುಕೊಂಡು ಭೂಮಂಡಲವನ್ನು ಪರಿಪಾಲಿಸುತ್ತಿದ್ದನು. ಆ ಪಟ್ಟಣವು ಪ್ರಳಯಕಾಲಾಗ್ನಿಗಳಿಗೆ ಸಮಾನರಾದ ಭಟರಿಂದ ಕೂಡಿ ಮಹಾತ್ಮರಾದ ಋಷಿಗಳಿಂದ ಪರಿಪೂರ್ಣವಾಗಿ ಅತ್ಯಂತ ಪರಾಕ್ರಮವುಳ್ಳ ಸಿಂಹಗಳಿಂದ ಗಂಭೀರವಾದ ಗುಹೆಯ ರೀತಿಯಲ್ಲಿ ಒಪ್ಪುತ್ತಿತ್ತು. ಕಾಂಬೋಜ ದೇಶದಲ್ಲಿಯೂ ವನಾಯುಜ ದೇಶದಲ್ಲಿಯೂ ಹುಟ್ಟಿದ ವಾಯುವೇಗವುಳ್ಳ ಉತ್ತಮಾಶ್ವಗಳಿಂದಲೂ, ವಿಂಧ್ಯ ಪರ್ವತದಲ್ಲಿ ಹುಟ್ಟಿದ ಮದ್ದಾನೆಗಳಿಂದಲೂ, ಮತಂಗ ದೇಶದಲ್ಲಿ ಹುಟ್ಟಿದ ಪರ್ವತಾಕಾರವಾದ ಅತಿ ಬಲಶಾಲಿಗಳಾದ ಮತ್ತ ಗಜಗಳಿಂದಲೂ, ಐರಾವತ, ಮಹಾಪದ್ಮ, ಅಂಜನ, ವಾಮನ ಎಂಬ ದಿಗ್ಗಜಗಳ ಕುಲದಲ್ಲಿ ಹುಟ್ಟಿದ ಮದ್ದಾನೆಗಳಿಂದಲೂ, ಭದ್ರ, ಮಂದ್ರ, ಮೃಗ, ಭದ್ರಮಂದ್ರ, ಮೃಗಮಂದ್ರಗಳೆಂಬ ಹೆಸರುಗಳುಳ್ಳ ಪರ್ವತಾಕಾರವಾದ ಮದ್ದಾನೆಗಳಿಂದಲೂ ಎರಡು ಗಾವುದದವರೆಗೆ ಪರಿಪೂರ್ಣವಾಗಿದ್ದುದರಿಂದ ಆ ಪಟ್ಟಣವು ಒಬ್ಬರಿಗೂ ಯುದ್ಧದಲ್ಲಿ ಸೋಲಿಸಲು ಸಾಧ್ಯವಲ್ಲದೇ ಇತ್ತು. ಆದ ಕಾರಣ ಅಯೋಧ್ಯ ಪಟ್ಟಣವೆಂಬ ಹೆಸರಾಯಿತು. ಚಂದ್ರನು ತನ್ನ ತೇಜಸ್ಸಿನಿಂದ ಸಮಸ್ತವಾದ ನಕ್ಷತ್ರಗಳನ್ನು ಹೇಗೆ ಅಡಗಿಸಿರುವನು, ಆ ಪ್ರಕಾರದಲ್ಲಿ ಸಮಸ್ತ ಶತ್ರುಗಳನ್ನು ನೆಗ್ಗೊತ್ತಿಕೊಂಡು ಸಮಸ್ತ ಜಗತ್ತನ್ನು ಪರಿಪಾಲಿಸಿಕೊಂಡು ಅತ್ಯಂತ ದೃಢವಾದ ಹೆಬ್ಬಾಗಿಲುಗಳಿಂದಲೂ ಲಾಳವಿಂಡಿಗೆಗಳಿಂದಲೂ ವಿಚಿತ್ರವಾದ ಮನೆಗಳಿಂದಲೂ ಅತಿಶಯವಾಗಿ ಒಪ್ಪುತ್ತಾ ಮಾಂಗಲ್ಯವಾಗಿ ಸತ್ಪುರುಷರಿಂದ ಇಟ್ಟಣಿಸಿದ್ದ ಅಯೋಧ್ಯ ಪಟ್ಟಣವನ್ನು ದೇವೇಂದ್ರನಿಗೆ ಸಮಾನನಾದ ದಶರಥ ಮಹಾರಾಯನು ರಕ್ಷಿಸುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.